ಹಲೋ ವೀಕ್ಷಕರೇ, welcome back to the new video. ನೀವು ಪ್ರೋಮೋ ನೋಡ್ದಂಗೆ ನೆನ್ನೆ ಒಂದ್ ವಿಡಿಯೋ ಮಾಡಿದ್ರಿ, ಪ್ರತಾಪ್ಗೆ ಅನ್ಯಾಯ ಆಗಿದೆ ಅಂತ. ಸೊ ನಾವು ಕಾಯ್ತಾ ಇದ್ರಿ, ನ್ಯಾಯ ಕೊಡಿಸ್ಬೇಕು. ಇವತ್ತು ವೀಕೆಂಡ್ ಸುದೀಪ್ ಸರ್ ಬಂದೇ ಬರ್ತಾರೆ, ಸುದೀಪ್ ಸರ್ ಇದ್ರ ಬಗ್ಗೆ ಮಾತಾಡ್ತಾರೆ. ನೋಡೋಣ ಸುದೀಪ್ ಸರ್ ಏನಂತಾರೆ, ಏನ್ ನಡೀತಿದೆ ಬಿಗ್ ಬಾಸ್ ಅಲ್ಲಿ ಅಂತ. ಸೊ ನಿನ್ನೆ ನಾವು ವಿಡಿಯೋ ಮಾಡಿರೋ ಪ್ರಕಾರನೇ ಸುದೀಪ್ ಸರ್ ಒಂದು ಪ್ರೋಮೋ ಬಿಡ್ತಾರೆ ಕಲರ್ಸ್ ಕನ್ನಡದಲ್ಲಿ. ಆ ಪ್ರೋಮೋದಲ್ಲಿ ಹೇಳ್ತಾರೆ, ಫಸ್ಟ್ ಟೈಮ್ ಕೇಳಿಸ್ಕೊಳ್ಳಿ ಮತ್ತೆ, ಫಸ್ಟ್ ಟೈಮ್ ಈ 10 ಸೀಸನ್ ಅಲ್ಲಿ ಮೊದಲನೇ ಸತಿ ಬಿಗ್ ಬಾಸ್ ಮೇಲೆ ಆರೋಪ ಬರುತ್ತೆ. ಅದು ಬಿಗ್ ಬಾಸ್ ಬಯಾಸ್ ಆಗಿದೆ, ಬಿಗ್ ಬಾಸ್ ಅನ್ಯಾಯ ಮಾಡ್ತಿದೆ ಕಂಟೆಸ್ಟೆನ್ಸ್ಗೆ, ಬಿಗ್ ಬಾಸ್ಗೆ ಪ್ರತಾಪ್ ಮುಂದೆ ಹೋಗೋಕ್ ಇಷ್ಟ ಇಲ್ಲ ಅಂತ. ಸೊ ಆ ಅನ್ಯಾಯನ ಮಾತಾಡೋಣ ಬನ್ನಿ ಅಂತ ಪ್ರೋಮೋದಲ್ಲಿ ತೋರಿಸ್ತಾರೆ. ಸೊ ಈ ಪ್ರೋಮೋ ಏನ್ ಮಾಡುತ್ತೆ ಗೊತ್ತಾ, ನಮ್ಮನ್ನೆಲ್ಲ ಏನಂತಾರೆ ಎಲ್ಲಾರ್ನು ಎಂಟರ್ಟೈನ್ ಮಾಡುತ್ತೆ. ನಾವೆಲ್ಲ ಕಾಯ್ತಾ ಇರ್ತೀರಿ ವೀಕೆಂಡ್ ಎಪಿಸೋಡ್ ಯಾವಾಗ ಸ್ಟಾರ್ಟ್ ಆಗುತ್ತಪ್ಪ, ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ವೀಕೆಂಡ್ ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ, ಇದೇ ಟಾಪಿಕ್ ಬರುತ್ತೆ ಕೈಗೆ. ನಾವು ಈ ಸತಿ ಮೈ ಚಳಿ ಎಲ್ಲ ಬಿಡಿಸ್ಬಿಡ್ತಾರೆ ಸುದೀಪ್ ಸರ್ ಎಲ್ಲಾರ್ದು ಅನ್ಕೊಂಡು ನಾನ್ ರೆಡಿ ಆಗ್ತೀನಿ ನೋಡೋದಕ್ಕೆ. ನೋಡೋದಕ್ಕೆ ರೆಡಿ ಆಗಿದ ತಕ್ಷಣನೇ ಶುರು ಆಗುತ್ತೆ. ಸುದೀಪ್ ಸರ್ಗೆ ಫಸ್ಟ್ ಕೇಳೋ ಪ್ರಶ್ನೆನೆ ಇದು ಏನಂತಾರೆ, ವೋಟ್ ಹಾಕೋ ಪ್ರಕ್ರಿಯೆ ಇತ್ತಲ್ಲ, ಅದು ನಿಮ್ಗೆಲ್ಲ ಒಪ್ಪಿಗೆನಾ ಅಂತ ಕೇಳ್ತಾರೆ. ಎಲ್ಲಾರು ಒಪ್ಪಿಗೆ ಇದೆ ಸರ್, ಒಪ್ಪಿಗೆ ಇದೆ ಸರ್, ಒಪ್ಪಿಗೆ ಇದೆ ಸರ್ ಅಂತ ಒಂದ್ ಕಡೆಯಿಂದ ಗೊತ್ತಲ್ಲ ಹೇಳ್ಕೊಂಡ್ ಬರ್ತಾರೆ. ಹೇಳ್ಕೊಂಡ್ ಬಂದಿದ್ದಾದ್ಮೇಲೆ ಮತ್ತೆ ಪ್ರತಾಪ್ ಹತ್ರ ಬರ್ತಾರೆ. ಪ್ರತಾಪ್ ನಿಮ್ಗೆ ಒಪ್ಪಿಗೆ ಇದೆಯಾ ಅಂತ. ಅದಕ್ ಮುಂಚೆನೆ ಸುದೀಪ್ ಸರ್ ಪ್ರತಾಪ್ನ ಹತ್ರ ಕೇಳ್ತಾರೆ, ಏನ್ ಪ್ರತಾಪ್ ನೀನ್ ಹಾಕಿರೋ ಬಟ್ಟೆಗೂ ನಿಮ್ಮ ಮುಖದಲ್ಲಿರೋ ಎಕ್ಸ್ಪ್ರೆಷನ್ಗೂ ಎರಡು ಮ್ಯಾಚ್ ಆಗ್ತಾ ಇಲ್ಲ ಅಂತ. ಅವ್ರು ಪ್ರತಾಪ್ ಅವ್ರು ಹೇಳ್ತಾರೆ, ಹ್ಞೂ ಸರ್ ಈ ತರ ಹಿಂಗ್ ಹಿಂಗ್ ಆಗಿದೆ ಅಂತ. ಸೊ ಅವಾಗ ಸುದೀಪ್ ಅವರು ಸುಮ್ನೆ ಇರ್ತಾರೆ, ಅದ್ರ ಬಗ್ಗೆ ಏನೂ ಮಾತಾಡಲ್ಲ, ಬೇರೆ ಕಂಟೆಸ್ಟೆಂಟ್ಸ್ ಹತ್ರ ಎಲ್ಲ ಕೇಳ್ಕೊಂಡ್ ಬರ್ತಾರೆ. ಅದಾದ್ಮೇಲೆ ತಿರುಗ ಮತ್ತೆ ಇನ್ನೊಂದ್ ರೌಂಡ್ ಬರ್ತಾರೆ ಸುದೀಪ್ ಅವರು. ಸುದೀಪ್ ಅವರು ಬಂದು ಹೇಳ್ತಾರೆ, ಏನು ಲೈಕ್ ಇದು ನಡೆದಿರೋ ನ್ಯಾಯನ, ಏನು ಇದಕ್ ಬರ್ತಾರೆ ಏನಂತಾರೆ, ಈಗ ನಡೆದಿರೋ ನ್ಯಾಯನ ಅದು ಇಡೀ ಇಡೀ ವಾರ ಟಾಸ್ಕ್ ಆಡಿದಾಗ ನಾವು ಟಿಕೆಟ್ ಫಿನಾಲೆ ಕೊಡ್ತೀರಿ ಅಂತ ಹೇಳಿದ್ರಿ, ಬಟ್ ಲಾಸ್ಟ್ ಅಲ್ಲಿ ನಾವು 3 ಜನ ನಿಲ್ಸ್ಬಿಟ್ಟು ನಿಮ್ ಅಭಿಪ್ರಾಯ ಕೇಳಿದ್ದೇನಕ್ಕೆ ಅಂದ್ರೆ, ಬರೀ ಕೊನೆ ವಾರ ಡಿಸೈಡ್ ಮಾಡಬಾರ್ದು ಫಿನಾಲೆಗೆ ಹೋಗೋದಕ್ಕೆ, ಮೊದಲನೇ ವಾರದಿಂದ ಕೊನೆ ವಾರದವರೆಗೂ ನಾವು ಏನಂತಾರೆ ಪೂರ್ತಿ ಆಕ್ಟಿವಿಟೀಸ್ ಆಗಿರ್ಲಿ, ನಿಮ್ ಇನ್ವಾಲ್ವ್ಮೆಂಟ್ ಆಗಿರ್ಲಿ, ಮನೇಲಿ ವೆರಾಲ್ ಎಲ್ಲಾನು ತಗೊಂಡು ನಿಮಗೆ ಒಂದು ಇದು ಕೊಡ್ಬೇಕು ಅಂತ. ಮತ್ತೆ ಬಕ್ರಾಗಳು ಒಂದ್ ಕಡೆಯಿಂದ ಹ್ಞೂ ಸರ್ ಹ್ಞೂ ಸರ್ ಕರೆಕ್ಟು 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 ಅನ್ಕೊಂಡ್ ಬರ್ತಾರೆ. ಎಲ್ಲಾರು ಹೇಳ್ತಾರೆ ಮೊದಲನೇ ವಾರದಿಂದ ಪ್ರತಾಪ್ ಹೋಗೋದಕ್ಕೆ ಯಾಕೆ ಇದಿಲ್ಲ ಅಂತ ಕೇಳಿದಾಗ ಎಲ್ಲಾರು ಶುರು ಮಾಡ್ತಾರೆ, ಸರ್ ಅವ್ನ್ ಮೊದಲನೇ ವಾರದಲ್ಲಿ ವೀಕ್ ಇದ್ದ, ಸೆಕೆಂಡ್ ವಾರದಲ್ಲಿ ವೀಕ್ ಇದ್ದ, ಅವ್ನ್ ಇಂಪ್ರೂವ್ಮೆಂಟ್ ಇಲ್ಲ, ಅವ್ನ್ ಟಾಸ್ಕ್ ಆಡಿಲ್ಲ, ಇದಾಡಿಲ್ಲ ಅದಾಡಿಲ್ಲ ಅಂತ. ಯಾವ ತರ ಟಾಸ್ಕ್ ಆಡ್ಬೇಕು ಹೇಳಿ ನೀವೇ? ತುಕಾಲಿ ತರ ಮೊದ್ಲೇ ಅವ್ನಿಗೆ ಶಕುನಿ ಅಂತ ಹೆಸರು ಕೊಟ್ಟಿದ್ದಾರೆ, ಇಲ್ಲಿರೋದು ಹೋಗಿ ಅಲ್ಲಿ ಇಕ್ತಾನೆ, ಅಲ್ಲಿರೋ ಬಂದು ಬತ್ತಿ ಈ ಕಡೆ ಇಕ್ತಾನೆ. ಸೊ ತುಕಾಲಿ ತರ ಟಾಸ್ಕ್ ಆಡ್ಬೇಕಾಗಿತ್ತ ಪ್ರತಾಪ್ ಅವರು? ಅಥವಾ ವಿನಯ್ ತರ ಏ ನೀನು ಹೊಡೆದಾಕ್ಬಿಡ್ತೀನಿ ಏ ಟಗರು ಅದು ಇದು ಅಂತ ಹೇಳ್ಕೊಂಡು ಟಾಸ್ಕ್ ಆಡ್ಬೇಕಾಗಿತ್ತ? ಅಥವಾ ಕಾರ್ತಿಕ್ ತರ ಏ ಅದು ಇದು ಅಂತ ಕಿರ್ಚಾಡ್ಕೊಂಡು ಚಪ್ಪಲಿ ಕೆಳಗಡೆ ಎಸ್ಬಿಟ್ಟು ಟಾಸ್ಕ್ ಆಡ್ಬೇಕಾಗಿತ್ತ? ಅಥವಾ ಸಂಗೀತ ತರ ಇಲ್ದೇ ಇರೋದಕ್ಕೆಲ್ಲಾನು ಒಂದೊಂದೇ ಕಿತ್ತಾಕೊಂಡು ಕಿತ್ತಾಕೊಂಡು ಏನಂತಾರೆ ಹೋಗಿ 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 ಜಗಳ ಆಡ್ತಾಳಲ್ಲ, ಆ ತರ ಟಾಸ್ಕ್ ಆಡ್ಬೇಕಾಗಿತ್ತ? ಯಾವ ತರ ಟಾಸ್ಕ್ ಆಡ್ಬೇಕಾಗಿತ್ತು ಹೇಳಿ? ಅವನು ಕೊನೆ ವಾರದವರೆಗೂ ಬಂದಿದ್ದಾನೆ ಅಂದ್ರೆ ಅವನ ಹತ್ರ ಕೇಪಬಿಲಿಟೀಸ್ ಇದೆ, ಅವನ ಸ್ಟ್ರೆಂತ್ ಇದೆ, ಅವನ ಹತ್ರ ಸಪೋರ್ಟ್ ಇದೆ, ಅವನ್ ಏನ್ ಆಡ್ತಿದ್ದಾನೆ ಅಂತ ಅವನ್ ಸ್ಟ್ರಾಟಜಿ, ಅವ್ನ್ ಇನ್ವಾಲ್ವ್ಮೆಂಟ್ ಮಾಡ್ತಾನೋ ಇಲ್ವೋ, ಬಟ್ ಮನೆ ಜೊತೆ ಇನ್ವಾಲ್ವ್ಮೆಂಟ್ ಇದೆಯೋ ಇಲ್ವೋ ಸೆಕೆಂಡ್ರಿ, ಬಟ್ ಅವ್ನ್ ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ಪ್ರತಿ ಟಾಸ್ಕ್ ಅವನ ಕೈಯಲ್ಲಿ ಏನಾಗುತ್ತೋ ಅದು ಆಡಿದಾನೆ.
ಅವನ್ ಬಂದು ಫಿಲಂ ಇಂಡಸ್ಟ್ರಿಯಿಂದ ಅಂತೂ ಬಂದಿಲ್ಲ ಎಲ್ಲಾರನ್ನೂ ಡ್ಯಾನ್ಸ್ ಮಾಡಿ ಇದು ಮಾಡಿ ಅದ್ ಮಾಡೋದಕ್ಕೆ. ಡ್ಯಾನ್ಸಿಂಗ್ ಅಂತ ಬಂದ್ರೆ ಎಲ್ಲರಿಗಿಂತ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ. ನಿಮ್ಗೂ ಎಲ್ಲರಿಗಿಂತ ಚೆನ್ನಾಗಿರೋ ಡ್ಯಾನ್ಸಿಂಗ್ ಇವಂದೇ ಬರುತ್ತೆ. ಅವನಿಗೆ ಸ್ವಲ್ಪ ಶೈ, ಅವನಿಗೆ ಸ್ವಲ್ಪ ಸಂಕೋಚದ ಸ್ವಭಾವ. ಏನ್ ಮಾಡಕ್ಕಾಗತ್ತೆ, ಎಲ್ಲಾರ್ಗೂ ಒಂದೊಂದ್ ತರ ಇರತ್ತೆ. ಎಲ್ಲಾರು ಬಂದ್ಬಿಟ್ಟು ಏ ಅದು ಇದು ಅಂತ ಆವಾಜ್ ಹಾಕಕ್ಕಾಗಲ್ಲ, ಒಬ್ಬೊಬ್ರಿಗೆ ಒಂದೊಂದ್ ತರ. ಈಗ ಜಗಳ ಬಂತು ಅನ್ಕೊಳ್ಳಿ, ನೀವೇ ನೋಡಿರ್ತೀರ ಮೊದಲನೇ ಸ್ವಲ್ಪ ವಾರದಲ್ಲಿ ಅವ್ನ್ ಎಲ್ಲೂ ಉಸಿರೇ ಬಿಟ್ಟಿಲ್ಲ, ಏನೇ ಇದ್ರು ತಡ್ಕೊಂಡಿದ್ದ, ಪೇಷನ್ಸ್ ಆಗಿದ್ದ, ನಾವು ಸ್ವಲ್ಪ ತಾಳ್ಮೆ ತಗೊಂಡು ನೋಡೋಣ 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 ಅಂತ. ಸೊ ಅದೆಲ್ಲ ಬೇಡ ಇವ್ರಿಗೆ. ಇವ್ರಿಗೆ ಏನಿದ್ರೆ ಏ ನೀನು ಬರ್ತೀಯನೋ ಜಗಳ ಆಡೋಣ ಅದು ಇದು ಅಂತ ಇವರಿಗೆ ಜೋರ್ ಜೋರಾಗಿ ಬಾಯಿ ಬಾಯಿ ಬಿಟ್ಕೊಂಡು ಜಗಳ ಆಡ್ಬೇಕು. ಅದ ಗೇಮ್ ಅಂದ್ರೆ. ಇವ್ನು ಆಡಿರೋದು ಟ್ರೂ ಜೆಂಟಲ್ಮೆನ್ ಗೇಮು, ಎಲ್ಲಿ ಏನ್ ಮಾತಾಡ್ಬೇಕು ಎಲ್ಲಿ ಏನ್ ಮರ್ತ್ಬೇಕು ಅಂತ. ಅದಕ್ಕಿಂತ ಹೆಚ್ಚಾಗಿ ಇವತ್ತವರೆಗೂ ಎಲ್ಲಾರ್ಗೂ ಮರ್ಯಾದೆ ಕೊಟ್ಕೊಂಡ್ ಬಂದಿದ್ದಾನೆ. ಎಲ್ಲ ಹೆಂಗಸ್ರಿಗೂ the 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 ಅಕ್ಕ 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 ಅಂತ ಹೇಳ್ಕೊಂಡ್ ಬಂದಿದ್ದಾನೆ. ಎಲ್ಲಾ ಗಂಡಸರು ಯಾರು ಅಣ್ಣ ಅಂತ ಹೇಳ್ಕೊಂಡ್ ಬಂದಿದ್ದಾನೆ, ಅಥವಾ ಸಂತೋಷ್ ಅವರೇ ಅಂತ ಹೇಳ್ಕೊಂಡ್ ಬಂದಿದ್ದಾನೆ. ಇಡೀ ಮನೆ ಅವರು ತುಕಾಲಿನ ತುಕಾಲಿ ಅಂತ ಕರೆದ್ರು ಇವತ್ತವರೆಗೂ ಪ್ರತಾಪ್ ಒಂದ್ ದಿವಸನೂ ತುಕಾಲಿ ಅಂತ ಕರೆದಿಲ್ಲ. ಅವ್ನ್ ಬರೀ ಕರೆದಿರೋದು ಕಾಮಿಡಿ ಸಂತೋಷ್ ಅವರೇ ಅಂತ. ಸೊ ಇದು ಇವನ್ ಆಟ ಕಣ್ರಿ, ಇದು ಇವನ್ ಜೆಂಟಲ್ಮೆನ್ ಆಟ ಅನ್ನೋದು. ಅವ್ರನ್ನ ಇವ್ರ ಕಿತ್ತೋಯ್ತು, ಇವ್ರದ್ದು ಅಲ್ಲಿ ಕಿತ್ತೋಯ್ತು, ಅಲ್ಲಿಂದ ಇಲ್ಲೋಗು, ಇಲ್ಲಿಂದ ಅಲ್ಲೇಳು, ಅದು ಅವನ ಹತ್ರ ಇಲ್ಲ. ಇನ್ ಯಾವ ತರ ಪ್ರೂವ್ ಮಾಡ್ಬೇಕು ಹೇಳಿ ಅವನು. ಸೊ ಈ ಬಿಗ್ ಬಾಸ್ ಅವ್ರು ಏನ್ ಮಾಡಿದಾರೆ ಅಂದ್ರೆ, ಬಿಗ್ ಬಾಸ್ ಗೊತ್ತು ಅವ್ರು ತಗೊಂಡಿರೋ ಏನೋ ಡಿಸಿಷನ್ ಬಯಾಸ್ಡ್ ಆಗಿದೆ, ಅವ್ರು ತಗೊಂಡಿರೋ ಡಿಸಿಷನ್ ಒಬ್ರನ್ನ ಫೇವರ್ ಮಾಡ್ತಿದೆ ಕಂಟೆಸ್ಟೆಂಟ್ ನ ಅಂತ. ಬಟ್ ಅದನ್ನ ಜನದ ಮುಂದೆ ಏನಾದ್ರು ಒಂದು ತೋರಿಸ್ಬಿಟ್ಟು ಅದನ್ನ ಅಲ್ಲೇ ನಿಲ್ಲಿಸ್ಬೇಕಲ್ವಾ. ಸೊ ಅದಕ್ಕೆ ಸುದೀಪ್ ಅವ್ರ ಕಡೆಯಿಂದ ಮಾತಾಡ್ಸಿದ್ದಾರೆ. ಇದ್ರಲ್ಲಿ ಸುದೀಪ್ ಅವ್ರದ್ದೇನು ಇನ್ವಾಲ್ವ್ಮೆಂಟ್ ಇಲ್ಲ, because Sudeep ಅವರು ಏನ್ ಹೇಳಿರ್ತಾರೋ ಸ್ಕ್ರಿಪ್ಟ್ ಅದ್ರ ಪ್ರಕಾರ ಅವ್ರು ಮಾಡ್ತಾರೆ. ಸೊ ಈ ಇನ್ವಾಲ್ವ್ಮೆಂಟ್ ಅಲ್ಲಿ ಸುದೀಪ್ ಅವರು ಪ್ರತಾಪನ್ ಕೇಳ್ತಾರೆ, ಇದೆಲ್ಲಾನು ಆದ್ಮೇಲೆ ಒಂದ್ ರೌಂಡ್, ಪ್ರತಾಪ್ ಅವರೇ ನಿಮಗೆ ಇದು ಕರೆಕ್ಟ್ ಅನ್ಸುತ್ತಾ, ಇದು ನ್ಯಾಯ ಇದೆಯಾ ಅಂತ. ಪ್ರತಾಪ್ ಅವ್ರ ಹ್ಞೂ ಸರ್ ನ್ಯಾಯ ಇದೆ, ಮೊದಲನೇ ವಾರದಿಂದಾನೇ ತಗೋಬೇಕು, ಅವ್ರ ಅಭಿಪ್ರಾಯ ನನಗೆ ಒಪ್ಪಿಗೆ ಇದೆ ಅಂತ ಹೇಳ್ತಾರೆ. ಸೊ ಇಲ್ಲಿಗೆ ನಾವ್ ಮಾಡ್ತಾ ಇರೋ ಏನಂತಾರೆ ಡಿಸ್ಕಷನ್ ಆಗಿರ್ಲಿ, ನಾವ್ ಮಾಡ್ತಾ ಇರೋ ವಾದ ವಿವಾದಗಳಾಗಿರ್ಲಿ, ಇಲ್ಲಿಗೆ ಎಂಡ್ ಆಗುತ್ತೆ, ಇಲ್ಲೊಂದು ಫುಲ್ ಸ್ಟಾಪ್ ಬರುತ್ತೆ. ಈ ಫುಲ್ ಸ್ಟಾಪ್ ಬಂದು ಅವ್ರವರೇ ಇಟ್ಕೊಂಡಾಗ ನಾವ್ ಇದ್ರ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ. ಬಟ್ ಇಲ್ಲಿ ನಮಗೇನ್ ಗೊತ್ತಾಗುತ್ತೆ ಅಂದ್ರೆ, ಅವ್ರು ಮಾಡಿರೋ ತಪ್ಪನ್ನ ಅವರು ಜನದ ಮುಂದೆ ತೋರಿಸ್ಕೊಳೋ ರೀತಿಯಲ್ಲಿ ಬಂದು, ಆಯ್ತು ನಾವ್ ತಪ್ಪು ಮಾಡ್ಲಿಲ್ಲ, ನಾವು ಈ ತರ ನೋಡ್ತಾ ಇದ್ರಿ, ನಾವ್ ಇನ್ನೊಂದು ರೀತಿಯಲ್ಲಿ ನೋಡ್ತಾ ಇದ್ರಿ, ನೀವೊಂದ್ ರೀತಿಯಲ್ಲಿ ನೋಡ್ತಾ ಇದ್ರಿ, ಸೊ ನಾವ್ ಅದನ್ನೆಲ್ಲ ಒಂದೇ ಕ್ಯಾಮ್ರಾದಲ್ಲಿ ತರಬೇಕು ಅಂತ ಈ ತರ ಮಾಡಿದ್ರಿ. ಸೊ ಮೊದಲನೇ ವಾರದಿಂದ ಕೊನೆ ವಾರದವರೆಗೂ ಏನ್ ಬರುತ್ತೋ ಅದೆಲ್ಲ ಒಂದೇ ಕ್ಯಾಮ್ರಾದಲ್ಲಿ ಹಾಕೋಣ, ಅದೆಲ್ಲ ಒಂದೇ ತಕಡಿಯಲ್ಲಿ ಹಾಕೋಣ. ಸೊ ಆ ತಕಡಿಯಲ್ಲಿ ಯಾರು ಕರೆಕ್ಟ್ ಆಗಿ ಇದ್ ಮಾಡ್ಕೊಂತಾರೋ ಅವ್ರನ್ನ ಮಾತ್ರ ಮುಂದೆ ಕಳ್ಸೋಣ ಸೊ ಅಂತ ಹೇಳ್ಬಿಟ್ಟು ಅವ್ರಿಗೆ ಅವರೇ ಜಸ್ಟಿಫಿಕೇಶನ್ ಕೊಟ್ಕೊಂತಾರೆ. ಸೊ ಈ ತರ ನಡೆದಿದೆ. ಸೊ ಬಟ್ ಆದ್ರೂ ಹೇಳ್ತೀನಿ, ಇದು ಯಾಕೋ ನನಗ್ ಸರಿ ಅನಿಸ್ಲಿಲ್ಲ. ನಿಮಗ್ ಏನ್ ಅನ್ಸಿದೆ, ಯಾವ ತರ ಅನ್ಸಿದೆ, ಬಟ್ ಪ್ಲಸ್ ನಿಮಗ್ ಅಭಿಪ್ರಾಯ ಏನಿದೆ ಇದ್ರ ಮೇಲೆ ಇವತ್ತು ಮಾಡಿರೋದ್ರಲ್ಲಿ ಅಂತ ನೀವು ಕಮೆಂಟ್ ಮಾಡಿ ಕೆಳಗಡೆ ನನಗೆ ತಿಳಿಸಿ.